ಅಲ್ಲ, ಥೂ, ಇವನು ಬಾಯಿಗಿಟ್ಟಾಕ ಇವನಿಗೇನು ಬಂದಿರೋದು? ಆ, ಆ, ತನ್ನ ಮಕ್ಕಳಿಗೆ ಆಸ್ತಿ ಪಾಸ್ತಿ ಅಂತ ಮಾಡಿಟ್ಟವನೆ, ಅವ್ರ ಹೆಸ್ರಿಗೇನೆ ಆಸ್ತಿ ಪಾಸ್ತಿನ ಬರೆಯೋದು ಬಿಟ್ಬಿಟ್ಟು ಬೇರೆ ಯಾ ನನ್ನ ಮಕ್ಳಿಗೆ ಬರ್ದಿರ್ಬೋದು? ಹಾ, ನಮ್ಗೇನಾದ್ರೂ ಬರ್ದಿರ್ಬೋದಾ? ಇರ್ಬೋದು ಇರ್ಬೋದೇನೋ. ಹಾ, ಯಾಕೆ ಅನುಮಾನ? ಕೇಳಿಸ್ಕೊಳ್ಳೋಣ ಬಿಡು, ಗೊತ್ತಾಗತ್ತೆ. ಅಲ್ಲ ಅಣ್ಣ, ನಮ್ಮ ಯಜಮಾನ್ರು ಏಂತಕ್ಕೆ ಆ, ತನ್ನ ಮಕ್ಕಳ ಮೇಲೆ ಏನು ದ್ವೇಷ ಇತ್ತು ಅಂತ ಅವ್ರಿಗೆ ಆಸ್ತಿಲಿ ಹಕ್ಕು ಇಲ್ಲ ಅನ್ನೋ ಥರ ಯಾಕೆ ಬರ್ತಿದಾರಣ್ಣ? ಏನಾಗಿತ್ತು ಅಂಥದ್ದು ಏನು ಸಮಸ್ಯೆ ಅಂತನಾದ್ರೂ ನಿಮ್ಮೊಂದಿಗೆ ಖಂಡಿತವಾಗ್ಲೂ ಹೇಳೇ ಹೇಳಿರ್ತಾರೆ. ಅದೇನಂತ ಹೇಳಿ ಅಣ್ಣ, ಹೇಳಿ ಅಣ್ಣ. ಹೌದೌದು. ಹಾ, ಹ್ಮ್ ಯಾಕೋ ಅಪ್ಪ ಮಾಡಿದ್ದು ಸರಿ ಇಲ್ಲ ಅನಿಸ್ತಿದೆ. ಯಾಕೆ ಅಲ್ಲ, ನಮ್ಮಿಬ್ರಿಗೆ ಬಿಟ್ಟು ಇನ್ಯಾರಿಗೆ ಆಸ್ತಿ ಪಾಸ್ತಿ ಎಲ್ಲ ಬರ್ತಿರ್ತಾರೆ?
ಅಯ್ಯೋ, ಚಿಂತೆ ಮಾಡ್ಬೇಡಿ ಕಣ್ರಮ್ಮ, ಒಳ್ಳೇದೇ ನನ್ನ ಸ್ನೇಹಿತ ಮಾಡಿರೋದು. ಹಾ, ಮುಂಚೆಗೆ ಗೊತ್ತಾಗಿ ಈ ನೀಚತನದವರು ಈ ಮನೇಲೇ ಇದ್ದಾರೆ ಅಂತ ಗೊತ್ತಾಗಿನೇನೋ ನನ್ನ ಕೈಲಿ ಈ ಥರ ವಿಲ್ ಮಾಡಿಸಿಟ್ಟಿದ್ದ ಅನ್ಸುತ್ತೆ. ನನಗಿವಾಗ ಇವಾಗ ಎಲ್ಲ ಗೊತ್ತಾಗ್ತಿದೆ ನೋಡಿ. ಆ ನಿಮ್ಮ ಒಳ್ಳೇದಕ್ಕೋಸ್ಕರ ನನ್ನ ಸ್ನೇಹಿತ ಈ ಥರ ಎಲ್ಲ ವಿಲ್ ಮಾಡಿಸಿದ್ದಾನೆ.
ಏನು ಈ ತರ ಮಾಡ್ಸೋದು ಒಳ್ಳೇದಾ? ಏನ್ ಏನು ಅಂತ ನಮ್ಗೇನು ಅರ್ಥನೇ ಆಗ್ತಾ ಇಲ್ಲ. ಹೌದಣ್ಣ, ನಮ್ಗೇನು ಅರ್ಥನೇ ಆಗ್ತಾ ಇಲ್ಲ. ಅದೇನಂತ ಬಿಡಿಸಿ ಹೇಳಿ, ಇಲ್ಲಾಂದ್ರೆ ನಮ್ಗೇನು ಅರ್ಥ ಆಗಲ್ಲ.
ಹಾಂ ಅಪ್ಪವ್ರೆ, ಕಾಪಿ ತಗೊಳ್ಳಿ. ಇರು ಇರು ರಾಮಪ್ಪ, ಮೊದಲೇ ಇವರೆಲ್ಲ ಟೆನ್ಷನಲ್ಲಿ ಇದ್ದಾರೆ, ಕಾಫಿನ ಕುಡಿಬೋದು ಇರು. ನೋಡ್ರಮ್ಮ, ನಿಮಗೆ ಹಕ್ಕಿಲ್ಲ ಅಂತ ನಾನು ಹೇಳಿಲ್ಲ. ಕೆಲವೊಂದು ಜಾಗದಲ್ಲಿ ಮಾತ್ರ ಆ, ತೋಟ, ಈ ಮನೆ, ಹ್ಮ್, ಚಿ- ಚಿಕ್ಕ ಪುಟ್ಟ ಆಸ್ತಿಗಳೆಲ್ಲ ನಿಮ್ಮ ಹಕ್ಕಲ್ಲೇ ಇರುತ್ತೆ. ಆದರೆ ದೊಡ್ಡ ದೊಡ್ಡದು ಆ, ಇವಾಗ ಕಾರ್ಖಾನೆಗಳೆಲ್ಲ ಇದೆಯಲ್ಲ, ಕಂಪ್ನಿಗಳೆಲ್ಲ ಇದೆಯಲ್ಲ, ಅದೆಲ್ಲ ನೀವು ಮದುವೆ ಆಗೋ ಗಂಡನ ಹೆಸರಿಗೆ ಅದು ಟ್ರಾನ್ಸ್ಫರ್ ಆಗುತ್ತಮ್ಮ. ಅದು ಗಂಡನ ಹೆಸರಿಗೆ ಅಂದರೆ ಅಂದಿದ ಮಾತ್ರಕ್ಕೆ ಆವಾಗಲೇ ಏನೂ ಬರ್ಕೊಡೋದಲ್ಲ. ನಾಳೆ ದಿನ ನಿಮ್ಗೆ ಹುಟ್ಟೋ ಮಕ್ಳ ಮೇಲೆ ಆ ಆಸ್ತಿ ಹೆಸರನ್ನ ನೋಂದಾವಣೆ ಮಾಡಬೇಕಾಗತ್ತೆ. ಡೈರೆಕ್ಟಾಗಿ ಅವ್ರಿಗೆ ಯಾವುದೇ ರೀತಿ ಹಕ್ಕು ನಿಮ್ಮ ಗಂಡಂದ್ರಿಗೆ ಸಿಗಲ್ಲ, ಆದರೆ ನಿಮ್ಮ ಸ್ವಂತ ಮಕ್ಳಿಗೆ ಖಂಡಿತವಾಗ್ಲೂ ಹಕ್ಕು ಸಿಗುತ್ತೆ.
ಅಯ್ಯಯ್ಯೋ, ಏನ್ ಹೇಳ್ತಾ ಇದ್ದೀರಾ? ಮಕ್ಳದ? ಏನಣ್ಣ ಹೇಳ್ತಿದ್ದೀರಾ? ಹಂಗಂದ್ರೆ ಇವರು ಇವ್ರ ಗಂಡಂದಿರ್ಗು ನೆಟ್ವರ್ಕ್ ಹಕ್ ಸಿಗಲ್ಲ ಅಂದ್ರೆ ಸ್ವಂತ ಮಕ್ಳಿಗಳಿಗೆ ಮಾತ್ರ ಹಕ್ ಸಿಗತ್ತಾ?
ಹೌದು ತಾಯಿ, ನೋಡು ನಿನ್ನ ಗಂಡ ಎಷ್ಟು ಒಳ್ಳೆ ಥರ ವಿಲ್ ಮಾಡಿಸಿಟ್ಟಿದ್ದಾನೆ. ಅವ್ರ ಗಂಡಂದ್ರಿಗೂ ಅಧಿಕಾರ ಇರತ್ತಷ್ಟೇ, ಆದರೆ ಅವ್ರಿಗೆ ಪೂರ್ತಿ ಅಧಿಕಾರ ಇರೋದಿಲ್ಲ. ಇನ್ನು ಹುಟ್ಟೋ ಮಕ್ಳಿಗೆ ಮಾತ್ರ ಸಂಪೂರ್ಣವಾಗಿ ಅಧಿಕಾರ ಇರತ್ತೆ, ಅಂದರೆ ಮೊಮ್ಮಕ್ಕಳಿಗೆ ಇರತ್ತೆ.
ಏನು ಮೊಮ್ಮಕ್ಳಿಗ? ಅಯ್ಯೋ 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 ಅಯ್ಯೋ, ಇವನು ಬಾಯಿ ಮುನ್ನಾಕ. ಅಯ್ಯಯ್ಯಯ್ಯೋ, ನನ್ನ ಹೊಟ್ಟೆ ಉರ್ಸವನಲ್ಲಪ್ಪ ಇವನು, ನನ್ನ ಹೊಟ್ಟೆ ಉರ್ಸವನೇ. ಲೋಲ ಯಾರಪ್ಪ, ಇಷ್ಟು ದಿನ ಎಲ್ಲೋ ಇಟ್ಟಿದ್ದೆ ಈ ವಿಲ್ನ ನಿನ್ನ ಬಾಯಿಗೆ ಮುನ್ನಾಕ. ನೀನು ಉದ್ದಾರ ಆಗಕ್ಕಿಲ್ಲ ಕಣೋ, ಉದ್ದಾರ ಆಗಕ್ಕಿಲ್ಲ. ಅಯ್ಯಯ್ಯಯ್ಯೋ, ನನ್ನ ಹೊಟ್ಟೆ ಉರ್ಸಕ್ ಬಂದವನೇ. ಅಯ್ಯೋ, ಇವನು ಬಾಯಿ ಬೇರೆ ಮುನ್ನಾಕ. ಎಂತ ದರಿದ್ರ ನನ್ನ ಮಗ, ಎಂತವನು ಈ ಥರ ಎಲ್ಲ ವಿಲ್ಲೆಲ್ಲ ಬರ್ದಿಟ್ಟವನೆ. ಇವ್ರ ಹೆಸ್ರಿಗೆ ಸಾಲ್ದು ಅಂತ, ಅವ್ರ ಗಂಡನ ಹೆಸ್ರನ್ನು ಸಾಲ್ದು ಅಂತ ಇವ್ರಿಗುಟ್ಟೋ ಮಕ್ಳಿಗೆ ವಿಲ್ಲಂತೆ ವಿಲ್ಲು. ಅಲ್ಲಿವರೆಗೂ ನಾನು ಇರ್ತೀನ ಇರಲ್ವಾ ಅನ್ನೋ ಬೈದಲ್ಲೇ ಒತ್ತಾಡ್ತಾ ಸತ್ತೋಗ್ತೀನೇನೋ ಅಂತ ಅನಿಸ್ತೈತೆ. ಇನ್ನು ಆಸ್ತಿ ಪಾಸ್ತಿ ಎಲ್ಲಿ ಸಿಗತ್ತೆ? ಅಯ್ಯೋ, ಏನಪ್ಪ ಮಾಡ್ಲಿ, ಏನಪ್ಪ ಮಾಡ್ಲಿ? ಅಯ್ಯೋ ದೇವರೇ ಕಾಪಾಡಪ್ಪ. ಇಲ್ಲ ಇಲ್ಲ, ಇದು ಇಲ್ಲಿಗೆ ಬಿಡಬಾರ್ದು, ಇಲ್ಲಿಗೆ ಬಿಡಬಾರ್ದು. ನಾನು ಆಸ್ತಿಲಿ ಆ, ಮ್, ಎಲ್ಲ ಹಣಕಾಸು ಎಲ್ಲ ನಂದೇ ಅಂತ ನಂಬ್ಕೊಂಡು ಕೂತಿದ್ದೀನಿ ನಾನು. ನೋಡಿದ್ರೆ ಈ ಪಿಚಾಚಿ ನನ್ನ ಮಕ್ಕಳೆಲ್ಲ ಮೊಮ್ಮಕ್ಳಿಗೆ ಅಂತ ಖುಷಿ ಪಡ್ತಾ ಇದ್ದಾರೆ. ಖುಷಿನ ಖುಷಿ ಪಡೋಕ್ಕೆ ನಾನಂತೂ ಖಂಡಿತ ಬಿಡೋಲ್ಲ ಕಣ್ರೋ.
ಸರ್ವನಾಶ ಮಾಡ್ತೀನಿ. ಇಲ್ಲ ಆಸ್ತಿ ನನಗೆ ಸಿಗ್ಬೇಕು, ಅರ್ಧ ಭಾಗನಾದ್ರೂ ನನಗೆ ಸಿಕ್ಕೇಬೇಕು. ಇಲ್ಲ ಸಿಗ್ಲೇಬೇಕು, ಸಿಗುತ್ತೆ ಸಿಗುತ್ತೆ, ಖಂಡಿತ ಸಿಗುತ್ತೆ. ನನಗಂತೂ ತುಂಬ ಖುಷಿ ಆಗ್ತಿದೆ ನೋಡಿ. ಹಾ, ಬರೋ ಗಂಡ್ಮಕ್ಳು ನನ್ನ ಹೆಣ್ಮಕ್ಳನ್ನ ಹೇಗೆ ನೋಡ್ಕೋತಾರೋ ಏನೋ ಅಂತ ಬೈದಲ್ಲೇ ಒದ್ದಾಡಬೇಕಿತ್ತು. ಅವ್ರ ಹೆಸರಲ್ಲಿ ಏನಾದ್ರೂ ಬರ್ದು ಕೊಟ್ಬಿಟ್ಟಿದ್ರೆ ಪೂರ್ತಿ ಆಸ್ತಿನ, ಆಮೇಲೆ ನನ್ನ ಹೆಣ್ಮಕ್ಳ ಕತೆ ಹಾ ಅರ್ಧದರಲ್ಲಿ ಏನಾದರೂ ಕೈಗೆ ಕೊಟ್ಬಿಟ್ರೆ ಏನಪ್ಪ ಮಾಡೋದು ಅಂತ ಜಗ್ ಬಿದ್ದೋಗಿದ್ದೆ. ಸದ್ಯ ನನ್ನ ಗಂಡ ನೋಡು ಎಷ್ಟು ಒಳ್ಳೆಯವನು, ಮೊಮ್ಮಕ್ಕಳ ಹೆಸರಿಗೆ ಆವಾಗಲೇ ವಿಲ್ ಮಾಡಿಟ್ಟಿದ್ದಾನೆ. ನನಗಂತೂ ತುಂಬ ಖುಷಿ ಆಗ್ತಿದೆ ಅಣ್ಣ.
ಹೌದೌದು ಅಪ್ಪರ. ಹಾಂ, ಅಣ್ಣವರು ನೋಡಿ ಕರೆಕ್ಟಾಗೆ ವಿಲ್ ಮಾಡಿಟ್ಟಿದ್ದಾರೆ. ಮೊಮ್ಮಕ್ಕಳ ಮೇಲೆ ಅದೇನು ಪ್ರೀತಿನೋ ಕರೆಕ್ಟಾಗೆ ಯೋಚನೆ ಮಾಡೇ ಈ ಥರ ಎಲ್ಲ ವಿಲ್ ಮಾಡಿಸಿದ್ದಾರೆ ಅನ್ಸುತ್ತೆ. ಇಲ್ಲ ಅಂದರೆ ಇಲ್ಲಿರೋರೆಲ್ಲ ಲೂಟಿ ಮಾಡಿ ಲಪ್ಟಾಯಿಸ್ಕೊಂಡ್ಬಿಡೋರೇನೋ, ಹ್ಞೂ ಗೊತ್ತಿಲ್ಲ. ಅಂದಾಗೆ ಹಾಂ ಕಮಲಾ, ರಾಣಿ ಇಬ್ರು ಬೇಗ ಬೇಗ ಮದುವೆ ಆಗ್ರಮ್ಮ. ಬೇಗ ಬೇಗ ಮದುವೆ ಆದರೆ ನನಗೂ ಈ ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ಪೂರ್ತಿ ನಿಮ್ಮ ಹೆಸರಿಗೆ, ನಿಮ್ಮ ಗಂಡನ ಹೆಸರಿಗೆ ಜೋಪಾನ ಮಾಡಿ ಎತ್ತಿಡ್ಬೋದು. ಹಾಂ ನೋಡ್ರಮ್ಮ, ಬೇಗ ಬೇಗ ಮದುವೆ ವಾಲ್ಗನ ಊದಿಸ್ಬೇಕು ನೀವು. ಅಯ್ಯೋ, ಅದಕ್ಕೆಂತಕ್ಕೆ ಏಜ್ ಮಾಡ್ರೆ? ಹಾಂ, ಹುಡುಗರು ರೆಡಿಯಾಗಿದ್ದಾರೆ ನೋಡಿ, ಮತ್ತೆ ಮದುವೆ ಮಾಡೋದೊಂದು ಬಾಕಿ.
ಏ ಏನ್ ರಾಮಪ್ಪ ಹೇಳ್ತಿದ್ಯಾ? ಹುಡುಗರು ರೆಡಿ ಇದ್ದಾರಾ? ಆ ನನ್ನ ಮಕ್ಳಿಗೆ ನಾನೇ ಇನ್ನೂ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಯಾರಪ್ಪ ಹುಡುಗರು, ನಿನ್ಗೇನಾದ್ರೂ ಗೊತ್ತಿದ್ಯಾ? ಏನು ಆಗ್ಲೇ ಹುಡುಗ್ರ ಅಂದ್ರೆ ಈ ರಾಮಪ್ಪ ಆಗ್ಲೇ ಹುಡುಗ್ರನ್ನ ಸೆಟ್ ಮಾಡ್ಬಿಟ್ಟಿದಾನ. ಕಳ್ಳನ್ ಮಗನೇ ರಾಮಪ್ಪ, ಈ ಆಸ್ತಿಲಿ ನಿನ್ಗೂ ಪಾಲ್ ಸಿಗುತ್ತೆ ಅನ್ನೋ ಆಸೆಗೆ ಮಾಡ್ತೀಯಾ ಕಣೋ, ಮಾಡ್ತೀಯಾ. ಅಲ್ಲ, ಈ ಕಮಲಿ ಯಾಕೆ ಒಪ್ಕೊಂಬಿಟ್ಲು? ನಮಗೂ ಒಂದು ಮಾತು ಹೇಳ್ಬೋದಿತ್ತಲ್ಲ, ಯಾಕಿನ್ನೂ ಹೇಳಿಲ್ಲ? ಏನಾದರೂ ಇವಳು ನಮ್ಮ ಜೊತೆನೂ ಡಬಲ್ಗೆ ಮಾಡ್ತಿದ್ದಾಳ ಹೇಗೆ? ಮೊದಲೇ ಕಳ್ಳಿ. ಅದಕ್ಕೂ ಮುಂಚೆ ಇವರಿಬ್ರು ಅಕ್ಕ ತಂಗಿ ಅನ್ನೋ ವಿಚಾರ ಅವರಿಬ್ರಿಗೂ ಗೊತ್ತಾಗ್ಲೇಬಾರ್ದು. ಗೊತ್ತಾದ್ರೆ ಇನ್ನೊಂಥರ ಟೆನ್ಷನ್ನು, ಗೊತ್ತಾಗಿಲ್ಲ ಅಂದ್ರೆ ಇನ್ನೊಂಥರ, ಇವಾಗ ಒಂಥರ ಟೆನ್ಷನ್ನು. ಏನು ಮಾಡ್ಕೊಂಡು ಸಾಯ್ಲಿ ನನ್ನ ಗಂಡ ಹಾಳಾದವನು, ಅದೆಲ್ಲ ಹೋಗಿದಾನೋ ಏನು ಕತೆನೋ. ರಾಮಪ್ಪ, ನಿನ್ನನ್ನೇ ಕೇಳ್ತಿರೋದು, ಯಾರು ಹುಡುಗರು, ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ?
ಅಯ್ಯೋ, ನಾ ಹೇಳ್ಬಿಟ್ನಾ ಅಮ್ಮವ್ರೆ? ನಿಮ್ಮ ಮಕ್ಳಿಗೆ ಏನು ಹೇಳಿಲ್ವಾ?
ಒಟ್ಟು ಈ ರಾಮಪ್ಪ ನಮ್ಮಿಬ್ರು ತಗ್ಲಾಕಿಸ್ಬೇಕು ಅಂತ ಯೋಚನೆ ಮಾಡಿದ್ನ ಹೇಗೆ? ಅಲ್ಲ, ಏನ್ ಬಂದಿದೆ ಈ ರಾಮಪ್ಪನಿಗೆ? ಒಳ್ಳೆ ಟೈಮ್ ನೋಡ್ಕೊಂಡು ಇಬ್ರು ಹೇಳ್ಬೇಕು ಅಂತ ಆಸೆ ಪಟ್ಟಿದ್ವಿ, ನೋಡಿದ್ರೆ ನಮ್ಗಿಂತ ಮೊದ್ಲು ಈ ರಾಮಪ್ಪನೇ ಎಲ್ಲಾನು ಹಾಕೊಡುವಂಗ್ ಕಾಣಿಸ್ತಿದೆಯಲ್ಲ. ಏನ್ ರಮ, ಏನ್ ರಮ ಇದು? ರಾಮಪ್ಪ ಹೇಳ್ತಿರೋದು ನಿಜನಾ? ಯಾವ ಹುಡುಗರು, ಎಲ್ಲಿದ್ದಾರೆ, ಏನ್ ಮಾಡ್ಕೊಂಡಿದ್ದಾರೆ ಅವ್ರು ನಿಮ್ಗೆ ಗೊತ್ತಾ? ನನಗೂ ಗೊತ್ತಾ? ಅಥವಾ ಎಲ್ಲಿ ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತನಾದ್ರೂ ಹೇಳಿ ಅಲ್ಲ.
ಹಾ ನೋಡಿ, ರಾಣಿ ಮತ್ತೆ ಕಮಲಾ ಇಬ್ರು ಯೋಚನೆ ಮಾಡಿ ಹುಡುಗರುಗಳನ್ನ ಡಿಸೈಡ್ ಮಾಡ್ಕೊಳ್ಳಿ. ಅಪ್ಪಿ ತಪ್ಪಿನೂ ಎಡ್ವರ್ಟ್ ಮಾಡ್ಕೊಳಿಕ್ ಹೋಗ್ಬಿಡಿ ಕಣ್ರಮ್ಮ. ಇದು ತುಂಬ ಇಂಪಾರ್ಟೆಂಟ್ will ಅಂತ ನಿಮಗೂ ಗೊತ್ತು. ಮುಂದೆ ಏನಾದ್ರೂ ಸಮಸ್ಯೆ ಹಾಕಿಟ್ರೆ ತುಂಬ ಕಷ್ಟ ನೋಡಿ.
ರಾಮಪ್ಪ, ಏನು ಏನ್ ಮಾತಾಡ್ತಿದ್ದೀರಾ ನೀವು? ಹೌದೌದು ರಾಮಪ್ಪ. ರಾಮಪ್ಪ ಅವರೇ, ಇದೆಂತದ್ದು ಇದು ಹೊಸ ಸಮಸ್ಯೆಯನ್ನು ತಂದ್ಕೊಟ್ಟಿದ್ದೀರಾ ನೀವು. ಏನು ಇಲ್ಲ ಅಂತ ಹೇಳಿ.
ಅಯ್ಯೋ ರಾಣಿ ಮತ್ತೆ ಕಮಲಾ, ಹಾ ನೋಡ್ರಮ್ಮ, ನೀವು ಹೇಳಿದ್ದೀರಾ ಅಂತ ಬಾಯಿ ತಪ್ಪು ಹೇಳ್ಬಿಟ್ಟೆ. ಆದ್ರೆ ಇದನ್ನ ಇನ್ನಷ್ಟು ದಿನ ಮುಚ್ಚಿಡೋದು ಬೇಡ್ರಮ್ಮ. ನೀವಿಬ್ರು ಇಷ್ಟಪಡ್ತಿರೋದು ನನ್ಗೆ ಗೊತ್ತು. ಹಾಂ, ಆ ಗೌರಮ್ಮಜ್ಜಿ ಎಲ್ಲನೂ ಹೇಳಿದಾಳೆ ನನಗೆ. ನಿನ್ನ ವಿಷಯನೂ ಹೇಳಿದಾಳೆ, ಅವಳ ವಿಷಯನೂ ಹೇಳಿದಾಳೆ. ಅಂದಮೇಲೆ ನನಗೆ ಗೊತ್ತಾಗಿದೆ ತಾನೆ. ಅಮ್ಮನ್ಗೆ ಗೊತ್ತಾಗ್ದಿರೋ ಥರ ಏಂತಕ್ಕೆ ಮುಚ್ಚಿಡ್ತಾ ಇದ್ದೀರಾ? ಇವಾಗ ಒಳ್ಳೆ ಟೈಮು, ಹೇಗಿದ್ರು ಲಾಯರಣ್ಣ ಇಲ್ಲೇ ಇದ್ದಾರೆ, ಎಂಥ ಸಿಹಿಯಾದ ವಿಚಾರವನ್ನು ಹೇಳಿದ್ದಾರೆ. ನೀವು ಅದನ್ನ ಅರ್ಥ ಮಾಡಿಕೊಂಡು ಬೇಗ ಬೇಗ ಮದುವೆ ಆಗೋದಲ್ವಾ?
ಇಷ್ಟ ಯಾರನ್ನ ಇಷ್ಟಪಟ್ಟಿದ್ರು ಇವನ್ಗೆ ಹೆಂಗ್ ಗೊತ್ತು? ಅಥವಾ ಇವನೇ ಏನಾದ್ರೂ ಮ್ಯಾಜಿಕ್ ಮಾಡ್ತಾವನ ಹೇಗೆ? ಆ ಈ- ಈ ಕಮಲನೂ ಲವ್ ಮಾಡ್ತಿದ್ದಾಳ ಯಾರನ್ನ? ಅಯ್ಯೋ, ಅಕಸ್ಮಾತ್ ಏನಾದ್ರೂ ಯಾವ್ದಾದ್ರು ಎಡ್ ಬಿಡಂಗೆ ಏನಾದ್ರೂ ಲವ್ ಮಾಡ್ಬಿಟ್ಟು ಇಡೀ ಆಸ್ತಿ ಪಸ್ತಿ ಎಲ್ಲ ಆಮೇಲೆ ಅವನಿಗಾಗಿ ನಾಳೆ ಇವರಿಬ್ರಿಗೆ ಹುಟ್ಟೋ ಮಗುಗಾದ್ರೆ ನನಗೇನು? ಅಯ್ಯೋ ದೇವ್ರೇ, ಏನಿದು? ಅಯ್ಯೋ ತಲೆ ತಲೆ ತಿರುಗ್ತೈತೆ, ತಲೆ ತಿರುಗ್ತೈತೆ, ಅಯ್ಯಯ್ಯೋ ಕಾಪಾಡ್ರಪ್ಪ. ಏನ್ರಮ್ಮ, ರಾಮಪ್ಪ ಸುಳ್ಳು ಹೇಳೋದಿಲ್ಲ ಅಂತ ನನಗೂ ಗೊತ್ತು, ನಿಜ ಹೇಳಿ ನೀವಿಬ್ರು. ಅಮ್ಮ ಅಮ್ಮ ಅದು ಅಮ್ಮ ಅದು ಭಯ ಆಗ್ತಿದೆ ಅಮ್ಮ. ಅಮ್ಮ ನೀನೇನಾದ್ರೂ ಬೈದ್ರೆ ನಂಗೆ ತುಂಬಾ ನೋವಾಗುತ್ತಮ್ಮ. ಅಮ್ಮ ನಾನು ನಾನು ನಿಜ ಹೊಕ್ಕೊಂಡ್ಬಿಡ್ತೀನಿ. ನಾನು ಒಬ್ರು ಮೇಷ್ಟ್ರನ್ನ ತುಂಬಾ ಇಷ್ಟಪಡ್ತಿದ್ದೀನಮ್ಮ. ಅವರು ಅಂದ್ರೆ ನನಗೆ ಪ್ರಾಣ ಅನ್ನೋ ಥರ ಆಗ್ಬಿಟ್ಟಿದೆ. ನೀವು ಯಾರು ಸಿಕ್ಕಿಲ್ಲ ಅಂದಾಗ ನನಗವ್ರೆ ಮೊದಲನೇದಾಗಿ ಸಿಕ್ಕಿ ನನ್ನ ಕಷ್ಟ ಎಲ್ಲ ಅರ್ಥಕೊಂಡು ನಾನು ಅವ್ರ ಜೊತೆ ತುಂಬಾ ಖುಷಿ ಆಗಿದ್ದೆ. ದಯವಿಟ್ಟು ಅವರನ್ನ ಇಲ್ಲ ಅಂತ ಹೇಳ್ಬೇಡಮ್ಮ ಪ್ಲೀಸ್. ನನಗೂ ಅವ್ರಿಗೂ ಸೇರಿಸಿ ಮದ್ವೆ ಮಾಡ್ಸಮ್ಮ. ಮತ್ ನೀನು ನೀನ್ ಯಾರನ್ನ ಇಷ್ಟಪಟ್ಟಿದ್ಯಮ್ಮ? ತಾಯಿ ಅವಳೇನೋ ಹಳ್ಳಿ ವೆಸ್ಟನ್ನ ಇಷ್ಟಪಟ್ಟಿದ್ದಾಳೆ, ನೀನು? ಅಯ್ಯೋ ನಮ್ಮಮ್ಮ ಏನಾದ್ರೂ ಆ ನಮ್ಮ ಹುಡುಗ ಆಟ ಓಡಿಸ್ತಾನೆ, ಅದರಿಂದ ಜೀವನ ನಡೆಸ್ತಾನೆ ಅಂತ ಹೇಳಿದ್ರೆ ಒಪ್ಕೊಂತಾಳ. ನಮ್ಮ ಅಕ್ಕನ ಗಂಡನೇನೋ ಹಾ ಮೇಷ್ಟ್ರು, ಅದಕ್ಕಾದ್ರೂ ಅಮ್ಮ ಒಪ್ಕೊಂತಾಳೆ. ಆದ್ರೆ ನನ್ನ ಗಂಡ ಆಟೋ ಡ್ರೈವರು, ಡ್ರೈವರ್ನೆಲ್ಲ ಒಪ್ಕೊಂತಾಳ ಅಮ್ಮ. ಈ ಮನೆಗೆ ನೀಟಾಗಿ ತಕ್ಕಾಗಿ ಹುಡುಗನ್ ಆಯ್ಕೆ ಮಾಡಿಲ್ಲ ನೀನು, ಹಾಗೆ ಹೀಗೆ ಅಂತ ಬೈದ್ಬಿಟ್ರೆ ನಾನು ಏನಮ್ಮ ಮಾಡ್ಲಿ? ಹೇಳಮ್ಮ ತಾಯಿ, ನೀನ್ ಯಾರನ್ನ ಲವ್ ಮಾಡಿದ್ಯಾ? ಹಾ, ನನ್ಗೆ ನೀವಿಬ್ರು ಇಷ್ಟು ದಿನ ಮೋಸ ಮಾಡಿದ್ರೆ ನೀವಿಬ್ರು. ಅಯ್ಯಯ್ಯೋ ಇಲ್ಲ ಅಮ್ಮ ಇಲ್ಲ, ನಾನೇನ್ ಬೇಕು ಅಂತ ಅವ್ರನ್ನ ಇಷ್ಟಪಟ್ಟಿಲ್ಲ, ಅದು ಅದಾಗೆ ಆಗೋಯ್ತು. ನಾನು ಏನ್ ಮಾಡ್ಲಿ? ಅವರು ಅವರು ನಂಗೆ ತುಂಬಾ ಸಲ ಹೆಲ್ಪ್ ಮಾಡಿದಾರಮ್ಮ. ಆ ಚಿಕ್ಕಪ್ಪ ಚಿಕ್ಕಮ್ಮ ತೊಂದರೆ ಕೊಟ್ಟಾಗೆಲ್ಲ ತುಂಬಾ ಸಲ ಸಹಾಯ ಮಾಡಿದ್ದಾರೆ. ಒಂದಷ್ಟು ದಿನಗಳ ಕಾಲ ಆ ನಾನು ಅವ್ರ ಮನೇಲೆ ಉಳ್ಕೋಬೇಕಾಗಿತ್ತು. ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ಮತ್ತೆ ಆ ಚಿಂಟು ಪಿಂಟು ನನಗೋಸ್ಕರ ಎಷ್ಟು ಒದ್ದಾಡಿದ್ದಾರೆ ಅಂತ ನನಗೆ ಮಾತ್ರ ಗೊತ್ತು. ಆ ಟೈಮಲ್ಲಿ ಏನೇನೋ ಆಗೋಗಿದೆ. ಅಮ್ಮ, ಆ ಹುಡುಗನು ಒಳ್ಳೆಯವನಮ್ಮ, ಪ್ಲೀಸ್ ಅಮ್ಮ ಮದ್ವೆ ಮಾಡಿಸು ರಾಣಿಗುನು ನನಗುನು. ಓಹೋ, ಅವನ್ ಯಾರು ಅಂತ ನಿನ್ಗೂ ಗೊತ್ತಾ? ಅಕ್ಕ ತಂಗಿರಿಬ್ರು ಸರಿಲ್ಲ ಸರಿಲ್ಲ. ಹಾ, ಅಮ್ಮಂದಿನ್ಗೆ ಮೋಸ ಮಾಡ್ತೀರಾ ನೀವಿಬ್ರು? ಅಯ್ಯೋ ಇಲ್ಲಮ್ಮ ಇಲ್ಲಮ್ಮ, ನಿನ್ಗೂ ಗೊತ್ತವ್ರು ಆಟ ಓಡಿಸ್ತಾರಲ್ಲ ಆಟೋ ಶಂಕರ, ನೀನು ನೋಡಿದ್ಯಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾಗೆಲ್ಲ, ತುಂಬಾ ಒಳ್ಳೆಯವರಮ್ಮ. ಪ್ಲೀಸ್ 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 ಇಲ್ಲ ಅನ್ಬೇಡಮ್ಮ, ಇಲ್ಲ ಅನ್ಬೇಡಮ್ಮ. ಅವರು ಬರೀ ಆಟನೇ ಓಡಿಸ್ಬೋದು, ಆದ್ರೆ ಪ್ರೀತಿ ಮಾತ್ರ ಎಲ್ರಿಗೂ ಹಂಚೋ ತರ ಇದೆ. ದಯವಿಟ್ಟು ಇಲ್ಲ ಅನ್ಬೇಡಮ್ಮ.
ಕೊನೆಗೂ ಇಬ್ರು ತಗ್ಲಾಕೊಂಡ್ರು. ಒಳ್ಳೇದಾಯ್ತು ನೋಡಿ ಇವಾಗ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ಶೇರ್ ಮಾಡ್ತೀರಿ ಫ್ರೆಂಡ್ಸ್. ಧನ್ಯವಾದಗಳು.